ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೀತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸರಿಯಾಗಿ ಕೇಳಿಸ್ತಿದೆ ನನ್ನ ವಾಯ್ಸು?
ಕೇಳಿಸ್ತಾ ಇದೆ ಆಚಾರ್ಯ, ಕೇಳಿಸ್ತಾ ಇದೆ.
ಕೇಳಿಸುತ್ತೆ.
ಕೇಳಿಸ್ತಾ ಇದೆಯಲ್ಲ? ಸರಿ.
ಕೇಳಿಸುತ್ತೆ ಗುರುಗಳೇ, ಕೇಳಿಸುತ್ತೆ.
ಸರಿ.
ಕೇಳಿಸ್ತದೆ ಆಚಾರ್ಯ.
ಸರಿ. ಹಾ, ನಿನ್ನೆ ನಾವು ಆ ವಿದುರನ ಜನನದ ಒಂದು ಪ್ರಸಂಗವನ್ನ ನೋಡಿದ್ವಿ. ಯಾವ ಆಣಿ ಮಾಂಡವ್ಯ ಎನ್ನುವಂತಹ ಒಬ್ಬ ಋಷಿಗಳು ಯಮನಿಗೆ, ಯಮಧರ್ಮರಾಜನಿಗೆ ಶಾಪವನ್ನು ಕೊಟ್ಟು ಆ ಯಮಧರ್ಮರಾಜನೇನೆ ವಿದುರನಾಗಿ ಹುಟ್ಟಿದ್ದ ಅಂತ ಇಷ್ಟು ಅಂಶಗಳನ್ನ ನಾವು ನಿನ್ನೆ ನೋಡಿದ್ವಿ. ಆ ಆಣಿ ಮಾಂಡವ್ಯರು ಯಾಕೆ ಶಾಪ ಕೊಟ್ಟರು ಅಂತ ಹೇಳಿದ್ರೆ, ಅದು ಅವರು ಮಾಡಿದಂತಹ ತಪ್ಪು. ವಸಿಷ್ಠರ ಸಾಮ್ಯವನ್ನು ಬಯಸಿ ತಪ್ಪನ್ನ ಮಾಡಿದರು. ಅದಕ್ಕೋಸ್ಕರ ಅವರಿಗೆ ಶೂಲಾರೋಪಣೆ, ಶೂಲಕ್ಕೆ ಏರಿಸುವ ಶಿಕ್ಷೆ ಆಯಿತು. ಆದರೆ ಆ ಒಂದು ಕಾರಣ ಅವ್ರಿಗೆ ಗೊತ್ತಿರಲಿಲ್ಲ, ಯಾಕೆ ನನಗೆ ಈ ರೀತಿ ಶಿಕ್ಷೆ ಬಂತು ಅಂತ. ಅದಕ್ಕೋಸ್ಕರ ಅವರೇನ್ ಮಾಡಿದ್ರು, ಯಮನ ಲೋಕಕ್ಕೆ ಹೋಗಿ ಕೇಳಿದಾಗ ಯಮಧರ್ಮರಾಜ ಹೇಳಿದ, ನೀವು ಚಿಕ್ಕವರಿದ್ದಾಗ ಒಂದು ನೊಣಕ್ಕೆ ಸೂಜಿಯಿಂದ ಚುಚ್ಚಿದ್ರಿ, ಅದಕ್ಕೆ ನಿಮಗೆ ಈ ರೀತಿಯಾದಂತಹ ಶಿಕ್ಷೆ ಬಂದಿದೆ ಅಂತ ಹೇಳಿದ. ಅದಕ್ಕೆ ಅವ್ರಿಗೆ ಸಿಟ್ಟು ಬಂತು, ನಾನು ಮಾಡಿದ್ದು ಅತ್ಯಂತ ಸಣ್ಣ ತಪ್ಪು, ಅದಕ್ಕೋಸ್ಕರ ನನಗೆ ಇಷ್ಟು ದೊಡ್ಡ ಶಿಕ್ಷೆಯನ್ನು ಕೊಟ್ಟಿದ್ದೀರಾ ಅಂತ ಆ ಯಮಧರ್ಮರಾಜನಿಗೆ ನೀನು ಶೂದ್ರನಾಗಿ ಹುಟ್ಟು ಅಂತ ತಾವು ಶಾಪವನ್ನು ಕೊಟ್ಬಿಟ್ರು. ಯಮಧರ್ಮರಾಜ ಆ ರೀತಿಯಾಗಿ ಯಾಕೆ ಹೇಳಿದ ಅಂತ ಹೇಳಿದ್ರೆ, ಅವರ ಪುಣ್ಯ ಹ್ರಾಸ ಆಗ್ಬೇಕಾಗಿತ್ತು. ಆಣಿ ಮಾಂಡವ್ಯರು ಅಧಿಕವಾಗಿ ಸಂಪಾದನೆ ಮಾಡಿದಂತ ಪುಣ್ಯ ಹ್ರಾಸ ಆಗ್ಬೇಕಾಗಿತ್ತು. ಅದಕ್ಕೋಸ್ಕರ ಯಮಧರ್ಮರಾಜ ಆ ರೀತಿಯಾಗಿ ಹೇಳಿದರು ಅಂತ ಇಷ್ಟು ವಿಚಾರವನ್ನ ಕೇಳಿದ್ವಿ. ಒಟ್ಟಿನಲ್ಲಿ ಯಮಧರ್ಮರಾಜ ದಾಸಿ ಸ್ತ್ರೀಯಲ್ಲಿ ವೇದವ್ಯಾಸರಿಂದಾಗಿ ಅವತಾರ ಮಾಡಿದ. ಒಟ್ಟು 140 ಶ್ಲೋಕಗಳ ಚಿಂತನೆ ಆಗಿತ್ತು. ಇಂದಿನಿಂದ 141ನೇ ಶ್ಲೋಕ ಪ್ರಾರಂಭ ಆಗುತ್ತೆ. ವಿದ್ಯಾರತೇಹೆ ವಿದುರೋ ನಾಮಚಾಯಂ ಭವಿಷ್ಯತಿ ಜ್ಞಾನ ಬಲೋಪಪನ್ನಃ. ಮಹಾಧನುಃ ಬಾಹುಬಲಾಧಿಕಶ್ಚ ಸುನೀತಿಮಾನ್ ಇತ್ಯವದತ್ಸ ಕೃಷ್ಣಃ. ಪದಚ್ಛೇದ. ವಿದ್ಯಾರತೇಃ ವಿದುರಃ ನಾಮ ಚ ಅಯಂ ಭವಿಷ್ಯತಿ ಜ್ಞಾನಬಲೋಪಪನ್ನಃ ಮಹಾಧನುಃ ಬಾಹುಬಲಾಧಿಕಃ ಚ ಸುನೀತಿಮಾನ್ ಇತಿ ಅವದತ್ ಸಹ ಕೃಷ್ಣಃ. ಅವನಿಗೆ ನಾಮಕರಣವನ್ನು ಏನಂತ ಮಾಡಿದರು? ವಿದುರ ಅಂತ ಮಾಡಿದರು. ವಿದುರ ಅಂತ ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ವಿದ್ಯಾರತೇಹೇ ವಿದುರಃ ನಾಮ, ಅವನಿಗೆ ವಿಶೇಷವಾಗಿ ವಿದ್ಯೆಯಲ್ಲಿ, ಜ್ಞಾನದಲ್ಲಿ, ಪರಮಾತ್ಮನ ತತ್ವಜ್ಞಾನದಲ್ಲಿ ವಿಶೇಷವಾದಂತಹ ಒಂದು ರತಿ ಇತ್ತು, ಆಸಕ್ತಿ ಇತ್ತು. ಅಂದ್ರೆ ಅವನಿಗೆ ಜ್ಞಾನ ಅಂದ್ರೆ ಭಾರಿ ಪ್ರೀತಿ. ಹಾಗಾಗಿ ಅವನಿಗೆ ವಿದುರ, ವಿದ್ಯೆಯಲ್ಲಿ ರತನಾದಂಥವನು ಎಂಬುದಾಗಿ ಅವನಿಗೆ ವಿದುರ ಎಂಬುದಾಗಿ ನಾಮಕರಣವನ್ನು ಮಾಡಿದರು. ಅದೇ ರೀತಿಯಾಗಿ ಅಯಂ ಜ್ಞಾನ ಬಲೋಪಪನ್ನ ಭವಿಷ್ಯತಿ, ಇವನಿಗೆ ವಿಶೇಷವಾದಂತಹ ಜ್ಞಾನ ಇರುತ್ತೆ ಮತ್ತು ಬಲ ಎಂಬುದು ಇರುತ್ತೆ, ಜ್ಞಾನ ಬಲದಿಂದಾಗಿ ಕೂಡಿರ್ತಾನೆ. ಅದಾದ ಮೇಲೆ ಮಹಾಧನುಹು ಬಾಹುಬಲಾಧಿಕಶ್ಚ, ಬರೀ ಜ್ಞಾನ ಇಷ್ಟು ಮಾತ್ರ ಅಲ್ಲ, ಮಹಾಧನುಹು ಒಳ್ಳೆ ಧನುರ್ವಿದ್ಯೆಗಾರ ಯಾರು? ಈ ವಿದುರ. ಬಾಹುಬಲಾಧಿಕ ಒಳ್ಳೆ ಪರಾಕ್ರಮಶಾಲಿ, ಅಷ್ಟು ಮಾತ್ರ ಅಲ್ಲ, ಸುನೀತಿಮಾನ್ ಒಳ್ಳೆ ನೀತಿವಂತ ಇವನಾಗ್ತಾನೆ ಎಂಬುದಾಗಿ ವೇದವ್ಯಾಸ ದೇವರು ತಿಳಿಸ್ತಾ ಇದ್ದಾರೆ. ಹಾಗಾಗಿ ನಾವು ಇವತ್ತು ಕೇಳುವಂತ ಏನು ಪ್ರಸಿದ್ಧ ವಿದುರ ನೀತಿ ಅಂತ ಕೇಳ್ತೇವೆ ನಾವು, ಭಾರತದಲ್ಲಿ ಬರುವಂತ ಒಂದು ಪ್ರಸಂಗ ವಿದುರ ನೀತಿ ಅಂತ, ವಿದುರನ ಹೇಳುವಂತ ಒಂದಿಷ್ಟು ನೀತಿ ಶಾಸ್ತ್ರಗಳು. ಹೀಗೆ ಒಳ್ಳೆಯ ನೀತಿ ಶಾಸ್ತ್ರಜ್ಞನಾಗಿದ್ದ, ಒಳ್ಳೆಯ ಪರಾಕ್ರಮಿಯಾಗಿದ್ದ, ಒಳ್ಳೆಯ ಜ್ಞಾನಿಯಾಗಿದ್ದ, ಒಟ್ಟಿನಲ್ಲಿ ಎಲ್ಲದರಿಂದಲೂ ಕೂಡ ಕೂಡಿದ್ದ ಈ ವಿದುರ. ಆದರೆ ದಾಸಿ ಸ್ತ್ರೀಯಲ್ಲಿ ಹುಟ್ಟಿದ್ದ ಅಷ್ಟೆ. ಈ ರೀತಿಯಾಗಿ ಒಟ್ಟಿನಲ್ಲಿ ಮೂರು ಜನರ ಜನನ ಅಲ್ಲಿ ಆಯಿತು. ಮುಂದೆ ಜ್ಞಾತ್ವಾಸ್ಯ ಶೂದ್ರತ್ವಂ ಅಥಾಸ್ಯ ಮಾತಾ ಪುನಶ್ಚ ಕೃಷ್ಣಂ ಪ್ರಣತಾ ಯಯಾಚೆ. ಅಂಬಾಲಿಕಾಯಾಂ ಜನಯಾನ್ಯಮಿತ್ಯಥೋ ನೈಚ್ಛತ್ಸ ಕೃಷ್ಣೋ ಅಭವದಪ್ಯದೃಶ್ಯಃ. ಪದಚ್ಛೇದ. ಜ್ಞಾತ್ವಾ ಅಸ್ಯ ಶೂದ್ರತ್ವಂ ಅಥ ಅಸ್ಯ ಮಾತಾ ಪುನಃ ಚ ಕೃಷ್ಣಂ ಪ್ರಣತಾ ಯಯಾಚೆ ಅಂಬಾಲಿಕಾಯಾಂ ಜನಯ ಅನ್ಯಂ ಇತಿ ಅಥ ನ ಐಚ್ಛತ್ ಕೃಷ್ಣಃ ಅಭವತ್ ಅಪಿ ಅದೃಶ್ಯಃ. ಅಸ್ಯ ಶೂದ್ರತ್ವಂ ಜ್ಞಾತ್ವ, ಹುಟ್ಟಿದಂತಹ ಮೂರನೇ ಮಗ ಶೂದ್ರ ಅಂತ ಗೊತ್ತಾಯಿತು ಸತ್ಯವತಿಗೆ. ಆ ಸತ್ಯವತಿ ತಾನೇ ಮಾಡ್ತಾಳೆ, ಮತ್ತೆ ಕೃಷ್ಣಂ ಪ್ರಣತಾಯ ಮತ್ತೆ ಮತ್ತೆ ವ್ಯಾಸರಿಗೆ ನಮಸ್ಕರಿಸಿ ಹೇಳ್ತಾಳೆ, ಅಂಬಾಲಿಕಾಯಂ ಜನಯಾನ್ಯಮಿತ್ಯತಃ, ಅಂಬಾಲಿಕೆಯಲ್ಲಿ ಇನ್ನೊಬ್ಬ ಮಗನನ್ನು ಹುಟ್ಟಿಸು ಎಂಬುದಾಗಿ ಪ್ರಾರ್ಥನೆ ಮಾಡ್ತಾಳೆ. ಆದರೆ ನೈಚ್ಛತ್ಸ ಕೃಷ್ಣ, ವೇದವ್ಯಾಸ ದೇವರಿಗೆ ಅದು ಇಷ್ಟ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನಿಯೋಗ ಪದ್ಧತಿಯಲ್ಲಿ ಮೂರು ಜನರನ್ನ ಹುಟ್ಟಿಸಲಿಕ್ಕೆ ಮಾತ್ರ ಅವಕಾಶ ಇರುತ್ತೆ. ಹಾಗಾಗಿ ಮೂರು ಜನ ಈಗಾಗಲೇನೆ ಹುಟ್ಟಿ ಆಗಿಬಿಟ್ಟಿದೆ, ನಾಲ್ಕನೇ ಸಂತತಿಯನ್ನು ಪಡೆಯೋದು ಅಷ್ಟು ಪ್ರಶಸ್ತವಾದದ್ದಲ್ಲ ಅಂತ ಆಗಿನ ಕಾಲದಲ್ಲಿ ಇದ್ದಂತಹ ಒಂದು ನಿಯಮ. ಹಾಗಾಗಿ ವೇದವ್ಯಾಸ ದೇವರು ಅದು ಸಾಧ್ಯ ಇಲ್ಲ ಅಂತ ಹೇಳಿ ತಕ್ಷಣದಲ್ಲೇನೆ ಅದೃಶ್ಯ ಅಭವತ್, ಅದೃಶ್ಯರಾಗಿ ಬಿಡ್ತಾರೆ. ಹೀಗೆ ಮೊದಲ ಮಗ ಕುರುಡ, ಎರಡನೆಯ ಮಗನಿಗೆ ಪಾಂಡು ವರ್ಣ, ಮೂರನೇ ಮಗ ಎಲ್ಲದಿಂದಲೂ ಕುಡಿದ್ದರೂ ಕೂಡ ಶೂದ್ರನಾಗಿ ಬಿಟ್ಟ. ಈ ರೀತಿಯಾಗಿ ಆದಾಗ ತಕ್ಷಣದಲ್ಲಿ ನಾಲ್ಕನೇ ಮಗನನ್ನು ಹುಟ್ಟಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ವೇದವ್ಯಾಸ ದೇವರು ಅದೃಶ್ಯರಾಗಿ ಬಿಟ್ರು. ಮುಂದೆ ಯೋಗ್ಯಾನಿ ಕರ್ಮಾಣಿ ತತಸ್ತು ತೇಷಾಂ ಚಕಾರ ಭೀಷ್ಮಃ ಮುನಿಭಿರ್ಯಥಾವತ್. ವಿದ್ಯಾಃ ಸಮಸ್ತಾಃ ಅದದಾಚ್ಚ ಕೃಷ್ಣಃ ತೇಷಾಂ ಪಾಂಡೋಃ ಅಸ್ತ್ರಶಸ್ತ್ರಾಣಿ ಭೀಷ್ಮಃ. ಪದಚ್ಛೇದ. ಯೋಗ್ಯಾನಿ ಕರ್ಮಾಣಿ ತತಃ ತು ತೇಷಾಂ ಚಕಾರ ಭೀಷ್ಮಃ ಮುನಿಭಿಃ ಯಥಾವತ್ ವಿದ್ಯಾಃ ಸಮಸ್ತಾಃ ಅದದಾತ್ ಚ ಕೃಷ್ಣಃ ತೇಷಾಂ ಪಾಂಡೋಃ ಅಸ್ತ್ರಶಸ್ತ್ರಾಣಿ ಭೀಷ್ಮಃ. ಸರಿ, ಮೂರು ಜನ ಹುಟ್ಟಿಯಾಗಿ ಬಿಟ್ಟಿದೆ. ಅವರವರಿಗೆ ಮುಂದೆ ಮಾಡಬೇಕಾದಂತಹ ಜಾತಕರ್ಮ, ನಾಮಕರಣ ಮುಂತಾದಂತಹ ಸಂಸ್ಕಾರಗಳನ್ನೆಲ್ಲ ಮಾಡಬೇಕು. ಹಾಗಾಗಿ ಅವರವರಿಗೆ ಯೋಗ್ಯವಾದಂತಹ ಕರ್ಮಗಳನ್ನ, ಅರ್ಥಾತ್ ವಿದುರ ಒಬ್ಬ ಶೂದ್ರ, ಹಾಗಾಗಿ ಅವನಿಗೆ ಯೋಗ್ಯವಾದಂತಹ ಕರ್ಮಗಳನ್ನ ಬೇರೆ ಇರ್ತವೆ. ಇವರಿಬ್ಬರು ಕ್ಷತ್ರಿಯರು, ಇವರಿಗೆ ಯೋಗ್ಯವಾದಂತಹ ಸಂಸ್ಕಾರಗಳು ಬೇರೆ ಇರ್ತವೆ. ಹಾಗಾಗಿ ಅವರವರಿಗೆ ಯೋಗ್ಯವಾದಂತಹ ಸಂಸ್ಕಾರಗಳನ್ನ ಮುನಿಬಿಹಿ ಯಥಾವತ್ ಚಕಾರ ಭೀಷ್ಮ, ಋಷಿಗಳ ಮೂಲಕ, ಋಷಿಗಳನ್ನ ಮುನಿಗಳನ್ನ ಮುಂದೆ ಇಟ್ಟುಕೊಂಡು ಭೀಷ್ಮಾಚಾರ್ಯರು ಯೋಗ್ಯವಾದಂತಹ ರೀತಿಯಲ್ಲಿ ಆ ಮೂವರಿಗೂ ಕೂಡ ಸಂಸ್ಕಾರಗಳನ್ನ ನಡೆಸಿದರು. ಸಂಸ್ಕಾರಗಳಾಯಿತು. ಅದಾದ ಮೇಲೆ ಸಾಕ್ಷಾತ್ ಕೃಷ್ಣ ವೇದವ್ಯಾಸ ದೇವರೇನೆ ಅವರಿಗೆ ಎಲ್ಲ ವಿಧವಾದಂತಹ ವಿದ್ಯೆಯನ್ನು ಕೂಡ ಅದದಾತ್ ನೀಡಿದರು, ವಿದ್ಯೋಪದೇಶವನ್ನ ಮಾಡಿದರು. ವೇದವ್ಯಾಸ ದೇವರು ವಿದ್ಯೋಪದೇಶ ಮಾಡಿದರು. ಅದರಲ್ಲಿ ವಿಶೇಷವಾಗಿ ಭೀಷ್ಮ ಪಾಂಡುವಿಗೆ ಅಸ್ತ್ರಶಸ್ತ್ರಾಣಿ ಅದದಾತ್, ಪಾಂಡು ಮಹಾರಾಜನಿಗೆ ಅಸ್ತ್ರಗಳ ಮತ್ತು ಶಸ್ತ್ರಗಳ ಉಪದೇಶವನ್ನ ಭೀಷ್ಮಾಚಾರ್ಯರು ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಮೂರು ಜನರು ಕೂಡ ಆ ಹಸ್ತಿನಾವತಿಯಲ್ಲಿ ಬೆಳೀತಾ ಇದ್ದಾರೆ. ಅವರ ಸಂಸ್ಕಾರಗಳು ಆಯಿತು, ವಿದ್ಯಾಭ್ಯಾಸವು ಕೂಡ ವೇದವ್ಯಾಸ ದೇವರ ಹತ್ರ ಆಯಿತು. ಭೀಷ್ಮಾಚಾರ್ಯರು ಪಾಂಡು ಮಹಾರಾಜನಿಗೆ ಆ ಒಂದು ಅಸ್ತ್ರಶಸ್ತ್ರಗಳ ಉಪದೇಶವನ್ನ ಮಾಡಿದರು. ಮುಂದೆ ತೇ ಸರ್ವವಿದ್ಯಾ ಪ್ರವರಾಹ ಬಭೂವುಹು ವಿಶೇಷತಃ ವಿದುರ ಸರ್ವವೇತ್ತ ಪಾಂಡುಃ ಸಮಸ್ತಾಸ್ತ್ರ ವಿದೇಕವೀರಃ. ಜಿಗಾಯ ಪೃಥ್ವೀಂ ಅಖಿಲಾಂ ಧನುರ್ಧರಃ.
ಪದಚ್ಛೇದ. ತೇ ಸರ್ವವಿದ್ಯಾ ಪ್ರವರಾಹ ಬಭೂವುಃ ವಿಶೇಷತಃ ವಿದುರಃ ಸರ್ವವೇತ್ತ ಪಾಂಡುಃ ಸಮಸ್ತಾಸ್ತ್ರ ವಿದೇಕ ವೀರಃ ಜಿಗಾಯ ಪೃಥ್ವೀಂ ಅಖಿಲಾಂ ಧನುರ್ಧರಃ. ಈ ಮೂರು ಜನರು ಕೂಡ ಸರ್ವವಿದ್ಯಾ ಪ್ರವರಾಹ ಬಭೂವುಃ, ಎಲ್ಲ ವಿದ್ಯೆಗಳಲ್ಲೂ ಕೂಡ ಪಾರಂಗತರಾದರು. ವಿದುರ ಮತ್ತು ಪಾಂಡು, ಧೃತರಾಷ್ಟ್ರ ಮೂವರು ಕೂಡ ಒಳ್ಳೆ ಎಲ್ಲ ವಿದ್ಯೆಗಳಲ್ಲಿ ಪ್ರಾವೀಣ್ಯವನ್ನು ಸಂಪಾದನೆ ಮಾಡಿದರು. ಅದರಲ್ಲೂ ಕೂಡ ವಿಶೇಷತಃ ವಿದುರಃ ಸರ್ವವೇತ್ತ, ವಿದುರ ವಿಶೇಷವಾಗಿ ಎಲ್ಲವನ್ನು ಕೂಡ ತಿಳಿದುಕೊಂಡ ಒಳ್ಳೆಯ ಜ್ಞಾನಿಯಾದ. ಪಾಂಡುಹು ಸಮಸ್ತಾಸ್ತ್ರವಿತ್, ಪಾಂಡು ಮಹಾರಾಜ ತಾನೇ ಸಮಸ್ತ ಅಸ್ತ್ರವಿತ್, ಎಲ್ಲ ಅಸ್ತ್ರಗಳನ್ನು ಕೂಡ ಒಳ್ಳೆ ರೀತಿಯಾಗಿ ಚೆನ್ನಾಗಿ ತಿಳಿದುಕೊಂಡ. ಏಕವೀರಃ, ಒಳ್ಳೆ ಭಾರೀ ಪರಾಕ್ರಮಶಾಲಿಯಾಗಿದ್ದ. ಹೀಗೆ ಸಮಸ್ತಾಸ್ತ್ರ ವಿದೇಕ ವೀರಃ ಜಿಗಾಯ ಪೃಥ್ವೀಂ ಅಖಿಲಾಂ ಧನುರ್ಧರಃ, ಧನುರ್ಧಾರಿಯಾಗಿ ಕೈಯಲ್ಲಿ ಬಿಲ್ಲು ಬಾಣಗಳನ್ನು ಹಿಡಿದುಕೊಂಡು ಸಮಸ್ತ ಒಂದು ಪೃಥ್ವಿಯನ್ನ, ಭೂಮಿಯನ್ನ ತಾನು ಜಿಗಾಯ ಗೆದ್ದ ಅಂತ. ಈ ರೀತಿಯಾಗಿ ಪಾಂಡು ಮಹಾರಾಜ ಒಳ್ಳೆ ಆ ಮೂವರಲ್ಲಿ ಒಳ್ಳೆ ಪರಾಕ್ರಮಶಾಲಿಯಾಗಿದ್ದ ಮತ್ತು ಎಲ್ಲ ಅಸ್ತ್ರಗಳನ್ನು ತಿಳಿದುಕೊಂಡಿದ್ದ, ಇಡೀ ಭೂಮಿಯನ್ನ ತಾನು ಗೆದ್ದಿದ್ದ. ಆ ಮೂವರಲ್ಲಿ ವಿದುರ ಒಳ್ಳೆಯ ಜ್ಞಾನಿಯಾಗಿದ್ದ. ಧೃತರಾಷ್ಟ್ರ ಕುರುಡನಾಗಿದ್ದ. ಅದರಿಂದಾಗಿ ಸಹಜವಾಗಿ ಅವನಿಗೆ ಈ ಅಸ್ತ್ರಶಸ್ತ್ರಗಳ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಯಾಕೆಂದ್ರೆ ಅಸ್ತ್ರಶಸ್ತ್ರಗಳ ಬಗ್ಗೆ ಗೊತ್ತಿರಬೇಕಾದ್ರೆ ಪ್ರಧಾನ ಕಣ್ಣು ಬೇಕು. ಗುರಿ ಯಾವುದು ಎಂಬುದಾಗಿ ಗುರುತಿಸಲಿಕ್ಕೆ ಕಣ್ಣು ಪ್ರಧಾನವಾದದ್ದು. ಹಾಗಾಗಿ ಈ ಧೃತರಾಷ್ಟ್ರ ಅಷ್ಟೊಂದು ಅಸ್ತ್ರಶಸ್ತ್ರಗಳ ಜ್ಞಾನ ಇರಲಿಲ್ಲ. ಇದ್ದದರಲ್ಲಿ ಈ ಪಾಂಡು ಒಳ್ಳೆ ಪರಾಕ್ರಮಿಯಾಗಿದ್ದ, ಎಲ್ಲವನ್ನು ತಿಳಿದುಕೊಂಡಿದ್ದ. ಈ ಕಡೆ ವಿದುರ ನೀತಿಶಾಸ್ತ್ರ ಮತ್ತು ಉಳಿದ ಎಲ್ಲ ಜ್ಞಾನಗಳನ್ನು ಕೂಡ ಸಂಪಾದನೆ ಮಾಡಿದ್ದ. ಒಟ್ಟಿನಲ್ಲಿ ಹೀಗೆ ಮೂವರು ಜನ ಮಕ್ಕಳು ಅಲ್ಲಿ ಬೆಳೀತಾ ಇದ್ದಾರೆ. ಮುಂದೆ ಗವಲ್ಗಣಾದಾಸ ತಥೈವ ಸೂತಾತ್ ಸಮಸ್ತ ಗಂಧರ್ವಪತಿಃ ಸ ತುಂಬುರುಹು. ಯ ಉದ್ವಹೋ ನಾಮ ಮರುತ್ ತದಂಶ ಯುಕ್ತೋ ವಶೀ ಸಂಜಯ ನಾಮಧೇಯಃ.
ಪದಚ್ಛೇದ ಗವಲ್ಗಣಾತ್. ಕೆಲವೊಂದಿಷ್ಟು ವ್ಯಾಖ್ಯಾನಕಾರರು ಗವದ್ಗಣ ಅಂತ ಹೇಳ್ತಾರೆ. ಹೀಗೆ ಕೆಲವೊಂದು ಪಾಠದಲ್ಲಿ ಗವದ್ಗಣ ಅಂತ ಇದೆ, ಕೆಲವೊಂದು ಕಡೆ ಗವಲ್ಗಣ ಅಂತ ಇದೆ. ಗವಲ್ಗಣಾತ್ ಆಸ ತಥಾ ಏವ ಸೂತಾತ್ ಸಮಸ್ತ ಗಂಧರ್ವಪತಿ ಸಹ ತುಂಬುರುಹು ಯಹ ಉದ್ವಹಃ ನಾಮ ಮರುತ್ ತದಂಶಯುಕ್ತಃ ವಶಿ ಸಂಜಯ ನಾಮಧೇಯಃ. ಮುಂದೆ ಸಂಜಯನ ಬಗ್ಗೆ ಹೇಳ್ತಾ ಇದ್ದೆ. ಸಂಜಯನು ಕೂಡ ಒಳ್ಳೆ ದೊಡ್ಡ ಜ್ಞಾನಿಯಾದಂಥವನು, ಮಹಾಭಾರತದಲ್ಲಿ ಒಂದು ರೀತಿಯಲ್ಲಿ ಪ್ರಧಾನ ಪಾತ್ರ ವಹಿಸುವಂತಹ ವ್ಯಕ್ತಿ. ಆ ಸಂಜಯ ಹುಟ್ಟಿದ. ಈ ಸಂಜಯ ಯಾರು ಅಂತ ಹೇಳಿದ್ರೆ ವಿಚಿತ್ರವೀರ್ಯನ ಸಾರಥಿಯ ಮಗ. ವಿಚಿತ್ರವೀರ್ಯನ ಸಾರಥಿಯ ಮಗ ಗವಲ್ಗಣ ಅಂತ ಅವನ ಹೆಸರು. ಗವಲ್ಗಣ ದಾಸೆ ಆಸ ತಥೈವ ಸೂತ. ಗವಲ್ಗಣ ಎಂಬಂತ ಒಬ್ಬ ಸೂತ, ಅಂತ ಸೂತಾನೆ ರಥವನ್ನು ನಡೆಸುವಂತ ವ್ಯಕ್ತಿ, ವಿಚಿತ್ರವೀರ್ಯನ ಸಾರಥಿ. ಆ ವಿಚಿತ್ರವೀರ್ಯನ ಸಾರಥಿಯಲ್ಲಿ ಸಮಸ್ತ ಗಂಧರ್ವಪತಿ, ಎಲ್ಲ ಗಂಧರ್ವರಿಗೂ ಕೂಡ ರಾಜನಾದಂತಹ ತುಂಬುರು. ಅರ್ಥಾತ್ ನಾವು ಹಿಂದೆ ಕೇಳಿದ್ವಿ, ತುಂಬುರು ಯಾರು? ಶಿಖಂಡಿನಿಯಲ್ಲಿ ತನ್ನ ಒಂದು ಅಂಶವನ್ನು ಇಟ್ಟಂತಹ ವ್ಯಕ್ತಿ. ಆ ಶಿಖಂಡಿನಿಯ ಕಥೆಯನ್ನು ಕೇಳಿದ್ವಲ್ಲ, ಶಿಖಂಡಿನಿ ತುಂಬುರು ಕಾಡಿಗೆ ಹೋದಾಗ ಅಲ್ಲಿ ದೇಹನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು, ಅವಳ ದ್ರುಪದನ ಕಥೆಯೆಲ್ಲ ಕೇಳಿದ್ವಲ್ಲ, ಅಲ್ಲಿ ಬಂದಂತಹ ತುಂಬುರುವೇನೆ ಇಲ್ಲಿ ತಾನೇ ಮಾಡಿದ. ತುಂಬುರುಹು ಉದ್ವಹೋ ನಾಮ ಮರುತ್ತದಂಶಯುಕ್ತ. ತುಂಬುರು ಮತ್ತು ಅವನಲ್ಲಿ ಉದ್ವಹ ಎಂಬಂತಹ ಒಬ್ಬ ಮರುದ್ದೇವತೆಯ ಅಂಶ ಇತ್ತು. 49 ಜನ ಮರುತ್ಗಳು. ಆ 49 ಜನ ಮರುತ್ಗಳಲ್ಲಿ ಉದ್ವಹ ಎನ್ನುವಂತಹ ಒಬ್ಬ ಮರುತು, ಅವನ ಅಂಶವನ್ನ ತುಂಬುರುವಿನಲ್ಲಿಟ್ಟು ಅವನು ಹುಟ್ಟಿದ. ಹಿಂದೆ ಪರಾವಹ ಅಂತ, ಇನ್ನೊಬ್ಬ ಮರುದೇವತೆ ಉದ್ವಹ ಅಂತ. ಆ ಉದ್ವಹ ತಾನು ತುಂಬುರುವಿನೊಟ್ಟಿಗೆ ತನ್ನ ಅಂಶವನ್ನು ಇಟ್ಟುಕೊಂಡು ತಾನೇ ಮಾಡಿದ. ಸಂಜಯ ನಾಮಧೇಯ, ಸಂಜಯ ಎನ್ನುವಂತ ಹೆಸರಿನಿಂದಾಗಿ ಹುಟ್ಟಿದ. ಯಾರಿಂದ? ಗವಲ್ಗಣಾತ್, ಗವಲ್ಗಣನಿಂದ ಹುಟ್ಟಿದ. ಅವನ ವಿಶೇಷ ಕ್ವಾಲಿಟಿ ಏನು ಅಂತ ಹೇಳಿದ್ರೆ ಸಂಜಯನದ್ದು ವಶಿ. ವಶಿ ಅಂತ ಹೇಳಿದ್ರೆ ಎಲ್ಲ ಇಂದ್ರಿಯಗಳು ತನ್ನ ವಶದಲ್ಲಿ ಇಟ್ಟುಕೊಂಡಂಥವನು, ಇಂದ್ರಿಯ ನಿಗ್ರಹ ಇರುವಂತಹ ವ್ಯಕ್ತಿ. ಸಂಜಯ, ಇಂದ್ರಿಯಗಳನ್ನ ಚೆನ್ನಾಗಿ ಜಯಿಸಿದವನು ಅಂತ. ಹೀಗೆ ಸಂಜಯ ಗವಲ್ಗಣ ಎನ್ನುವಂತಹ ಸೂತನಿಂದಾಗಿ ಹುಟ್ಟಿದ. ಅವನ್ಯಾರು ಅಂತ ಹೇಳಿ ತುಂಬುರು ಎನ್ನುವಂತಹ ಗಂಧರ್ವ ರಾಜ, ಜೊತೆಗೆ ಅವನಲ್ಲಿ ಉದ್ವಹ ಎನ್ನುವಂತಹ ಮರುದ್ದೇವತೆಯ ಆವೇಶ ಕೂಡ ಇತ್ತು ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಸಂಜಯನ ಜನನ ಆಯಿತು. ಇನ್ನು ವಿದುರ ಅಂತ ಹೆಸರು ಅವನಿಗೆ. ಅದಕ್ಕೆ ಕೇಳಿದ್ವಿ ಯಾಕೆ ಅಂತ, ವಿದ್ಯಾರತೇಹೇ ಅಂತ, ವಿದ್ಯೆಯಲ್ಲಿ ಆಸಕ್ತಿ ಇತ್ತು ಅದರಿಂದಾಗಿ ಅವನು ವಿದುರ ಅಂತ. ಅಲ್ಲಿ ಧಾತು ಏನಂತ ಹೇಳಿದ್ರೆ ವಿಧ ಜ್ಞಾನೇ ಅಂತ ಧಾತು. ಸೊ ವಿಧ ಅಂತ ಹೇಳೋದಕ್ಕೆ ಜ್ಞಾನ ಅಂತ ಅರ್ಥ.
ಜ್ಞಾನದಲ್ಲಿ ಒಳ್ಳೆ ಆಸಕ್ತಿ ಇತ್ತು, ಹಾಗಾಗಿ ಅವನು ವಿದುರ ಅಂತ ಪ್ರಖ್ಯಾತನಾದ. ಇವನು ಒಳ್ಳೆ ಇಂದ್ರಿಯಗಳನ್ನ ಜಯ ಮಾಡಿಕೊಂಡಿದ್ದ, ಗೆದ್ದಿದ್ದ, ಹಾಗಾಗಿ ಅವನು ಸಂಜಯ ಅಂತ ಪ್ರಖ್ಯಾತನಾದ. ಹೀಗೆ ಅವನ ಆಯಿತು. ಮುಂದೆ ವಿಚಿತ್ರ ವೀರ್ಯಸ್ಯ ಸ ಸೂತಪುತ್ರಃ ಸಖಾ ಚ ತೇಷಾಂ ಅಭವತ್ ಪ್ರಿಯಶ್ಚ ಸಮಸ್ತವಿನ್ಮತಿಮಾನ್ ವ್ಯಾಸ ಶಿಷ್ಯೋ ವಿಶೇಷತಃ ಧೃತರಾಷ್ಟ್ರಾನುವರ್ತಿ. ಪದಚ್ಛೇದ. ವಿಚಿತ್ರವೀರ್ಯಸ್ಯ ಸಹ ಸೂತಪುತ್ರಃ ಸಖಾ ಚ ತೇಷಾಂ ಅಭವತ್ ಪ್ರಿಯಃ ಚ ಸಮಸ್ತವಿನ್ ಮತಿಮಾನ್ ವ್ಯಾಸಶಿಷ್ಯಃ ವಿಶೇಷತಃ ಧೃತರಾಷ್ಟ್ರಾನುವರ್ತಿ. ವಿಚಿತ್ರವೀರ್ಯನ ಸೂತಪುತ್ರ, ವಿಚಿತ್ರವೀರ್ಯನ ಸಾರಥಿ, ರಥವನ್ನು ನಡೆಸುವಂತ ವ್ಯಕ್ತಿ ಯಾರು? ಗವಲ್ಗಣ ಅಂತ. ಆ ಗವಲ್ಗಣನ ಪುತ್ರ ಯಾರು? ಸಂಜಯ. ಗವಲ್ಗಣಸ್ಯ ಚ ಸೂತ ವಿಚಿತ್ರವೀರ್ಯಸ್ಯ ಚ ಸೂತಪುತ್ರ. ಹೀಗೆ ಸಂಜಯ ಅವನು ಅವನ ಸಾರಥಿಯ ಮಗ. ಆ ಯಾರು ಸಂಜಯ ಏನಾಗಿದ್ದ? ಸಮಸ್ತವಿನ್, ಎಲ್ಲವನ್ನೂ ತಿಳಿದುಕೊಂಡಿದ್ದ, ಒಳ್ಳೆ ಜ್ಞಾನಶಾಲಿಯಾಗಿದ್ದ. ಅದೇ ರೀತಿ ಮತಿಮಾನ್, ಒಳ್ಳೆ ಬುದ್ಧಿವಂತನೂ ಆಗಿದ್ದ ಸಂಜಯ. ಅಂತಹ ಸಂಜಯ ತೇಷಾಂ ಸಖ ಅಭವತ್, ಮೂವರಿಗೆ ಸ್ನೇಹಿತನಾದ. ಯಾ ಮೂವರಿಗೆ? ಧೃತರಾಷ್ಟ್ರ, ಪಾಂಡು, ವಿದುರ, ಈ ಮೂರು ಜನರಿಗೂ ಕೂಡ ಸಂಜಯ ಆಪ್ತ ಸ್ನೇಹಿತನಾದ. ಸಖ ಪ್ರಿಯಶ್ಚ, ಕೇವಲ ಸಖ ಸ್ನೇಹಿತ ಅಲ್ಲ, ಪ್ರಿಯ ಸಖ, ಅತ್ಯಂತ ಪ್ರೀತಿಯ ಸ್ನೇಹಿತನಾದ ಮೂರು ಜನರಿಗೂ ಕೂಡ. ಅದೇ ರೀತಿಯಾಗಿ ವ್ಯಾಸ ಶಿಷ್ಯ, ವೇದವ್ಯಾಸ ದೇವರ ಶಿಷ್ಯನಾಗಿ ಒಳ್ಳೆ ಜ್ಞಾನವನ್ನು ಕೂಡ ಸಂಪಾದನೆ ಮಾಡಿದ. ಹೀಗೆ ಈ ಎಲ್ಲರಿಗೂ ಕೂಡ ಜ್ಞಾನವನ್ನು ಕೊಟ್ಟಂಥವರು ವೇದವ್ಯಾಸ ದೇವರು.
ಈಗ ಸಂಜಯನಿಗೂ ಕೂಡ ಅನೇಕ ಜ್ಞಾನದ ಉಪದೇಶವನ್ನು ಮಾಡ್ತಾರೆ. ಇಂತಹ ಸಂಜಯ ಮೂವರಿಗೂ ಪ್ರೀತಿಯ ಸ್ನೇಹಿತನಾಗಿದ್ದ. ಅದರಲ್ಲೂ ವಿಶೇಷವಾಗಿ ವಿಶೇಷತಃ ಧೃತರಾಷ್ಟ್ರಾನುವರ್ತಿ, ಧೃತರಾಷ್ಟ್ರನ ಹಿಂದೆ ಇರ್ತಾ ಇದ್ದ. ಧೃತರಾಷ್ಟ್ರನಿಗೆ ಒಳ್ಳೆ ಬೋಧನೆಯನ್ನು ಮಾಡ್ತಾ ಇದ್ದ. ಯಾಕೆಂದ್ರೆ ಸಹಜವಾಗಿ ಅವನು ಕುರುಡ, ಮುಂದೆ ಏನಾಗ್ತಾ ಇದೆ ಏನು ಗೊತ್ತಿರೋದಿಲ್ಲ. ಒಟ್ಟಿನಲ್ಲಿ ಅವನ ಜೊತೆಗೆ ಮತ್ತು ಸಂಜಯನಿಗೆ ಒಳ್ಳೆ ಬಾಂಧವ್ಯ ಇತ್ತು. ಹೀಗೆ ವಿಶೇಷತಃ ಧೃತರಾಷ್ಟ್ರಾನುವರ್ತಿ ಎಂಬುದಾಗಿ ಹೇಳಿದರು. ಇಲ್ಲಿಗೆ ಒಂದು ಹಂತದ ಚಿಂತನೆ ಮುಗಿಯಿತು. ಅರ್ಥಾತ್ ಹಿಂದೆ ಆ ಶಂತನು, ಬಾಲ್ಹೀಕ, ದೇವಾಪಿಯ ಆ ಒಂದು ಜನರೇಷನ್ನ ಕಥೆ ಹೇಳಿದ್ರು. ಅದಾದ ಮೇಲೆ ಈ ಕಡೆ ಭೀಷ್ಮ, ಅದಾದ ಮೇಲೆ ವಿಚಿತ್ರ ವೀರ್ಯ ಮತ್ತು ಚಿತ್ರಾಂಗದ, ಅದಾದ ಮೇಲೆ ಅವರ ಸಂತಾನವಾಗಿ ಅರ್ಥಾತ್ ಅವರ ಹೆಂಡಂದಿರಲ್ಲಿ ಈ ಪಾಂಡು ಮತ್ತು ಧೃತರಾಷ್ಟ್ರ, ದಾಸಿಯಲ್ಲಿ ವಿದುರ ಹುಟ್ಟಿದರು. ಹೀಗೆ ಇಷ್ಟ ಆಯಿತು. ಇದಾದ ಮೇಲೆ ಇವರ ಹೆಂಡಂದಿರ ಕಥೆಯನ್ನು ಹೇಳ್ತಾ ಇದ್ದಾರೆ. ಪಾಂಡು ಮಹಾರಾಜನ ಹೆಂಡತಿ ಮತ್ತು ಧೃತರಾಷ್ಟ್ರ ಹೆಂಡತಿಯ ಕಥೆಯನ್ನು ಹೇಳ್ತಾ ಇದ್ದಾರೆ. ಅದರಲ್ಲಿ ಪ್ರಾರಂಭದಲ್ಲಿ ಧೃತರಾಷ್ಟ್ರನ ಹೆಂಡತಿಯಾದಂತಹ ಗಾಂಧಾರಿಯ ಬಗ್ಗೆ ತಿಳಿಸ್ತಾ ಇದ್ದಾರೆ. ಗಾಂಧಾರ ರಾಜಸ್ಯ ಸುತಾಂ ಉವಾಹ ಗಾಂಧಾರಿ ನಾಮ್ನೀಂ ಸುಬಲಸ್ಯ ರಾಜ. ಜ್ಯೇಷ್ಠೋ ಜ್ಯೇಷ್ಠಾಂ ಶಕುನೇರ್ದ್ವಾಪರಸ್ಯ ನಾಸ್ತಿಕ್ಯ ರೂಪಸ್ಯ ಕುಕರ್ಮ ಹೇತೋಃ. ಪದಚ್ಛೇದ. ಗಾಂಧಾರ ರಾಜಸ್ಯ ಸುತಾಂ ಉವಾಹ ಗಾಂಧಾರಿ ನಾಮ್ನೀಂ ಸುಬಲಸ್ಯ ರಾಜ ಜ್ಯೇಷ್ಠಃ ಜ್ಯೇಷ್ಠಾಂ ಶಕುನೇಃ ದ್ವಾಪರಸ್ಯ ನಾಸ್ತಿಕ್ಯ ರೂಪಸ್ಯ ಕುಕರ್ಮ ಹೇತೋಃ.
ಗಾಂಧಾರಿಯನ್ನ ಧೃತರಾಷ್ಟ್ರ ಮದುವೆಯಾದ. ಗಾಂಧಾರಿ ಯಾರು? ಗಾಂಧಾರ ರಾಜಸ್ಯ ಸುತಾಂ. ಗಾಂಧಾರ ಎನ್ನುವಂತ ಒಂದು ದೇಶ, ಆ ಗಾಂಧಾರ ದೇಶದ ರಾಜನ ಮಗಳು, ಅವಳ ಹೆಸರು ಗಾಂಧಾರಿ ಅಂತ. ಗಾಂಧಾರಿ ನಾಮ್ನಿಂ ಸುಬಲಸ್ಯ ರಾಜ, ಸುಬಲ ಅಂತ ಅವಳ ತಂದೆ. ಆ ಸುಬಲ ರಾಜನ ಮಗಳು ಗಾಂಧಾರಿ. ಅವಳನ್ನ ಯಾರು? ಈ ಧೃತರಾಷ್ಟ್ರ ಗಾಂಧಾರ ರಾಜಸ್ಯ ಸುತಾಂ ಉವಾಹ. ಇಲ್ಲಿ ಇವನ ಹೆಸರು ಹೇಳೇ ಇಲ್ಲ. ಯಾರ ಹೆಸರನ್ನ? ಧೃತರಾಷ್ಟ್ರ ಹೆಸರನ್ನ ಹೇಳೇ ಇಲ್ಲ. ಜ್ಯೇಷ್ಠ ಅಂತ ಹೇಳಿದ, ಅರ್ಥ ಹಿರಿಯ ಅಂತ. ಈ ಮೂವರಲ್ಲಿ ಹಿರಿಯ ಯಾರು? ಧೃತರಾಷ್ಟ್ರ. ಅಂತಹ ಜ್ಯೇಷ್ಠ ಹಿರಿಯ, ಆ ಜ್ಯೇಷ್ಠಾಂ ಉವಾಹ, ಆ ಯಾರ? ಸೌಬಲರಾಜನ ಹಿರಿಯ ಮಗಳಾದಂತಹ ಒಂದು ಗಾಂಧಾರಿಯನ್ನ ಮದುವೆಯಾದ. ಜೊತೆಗೆ ಇನ್ನೊಬ್ಬ ಮಗ ಇದ್ದ ಸೌಬಲನಿಗೆ, ಸುಬಲರಾಜನಿಗೆ. ಯಾರು? ಶಕುನೇಹೇ ದ್ವಾಪರಸ್ಯ ನಾಸ್ತಿಕ್ಯ ರೂಪಸ್ಯ ಕುಕರ್ಮ ಹೇತೋಹೋ. ಅವನು ಮೂಲ ರೂಪದಲ್ಲಿ ದ್ವಾಪರ ಎನ್ನುವಂತಹ ಒಬ್ಬ ದೈತ್ಯ. ಶಕುನಿ ಮೂಲ ರೂಪದಲ್ಲಿ ದ್ವಾಪರ ಎನ್ನುವಂತಹ ಒಬ್ಬ ದೈತ್ಯ. ಅವನ ಸ್ವಭಾವ ಏನು? ನಾಸ್ತಿಕ್ಯ ರೂಪಸ್ಯ ಕುಕರ್ಮ ಹೇತೋಹೋ. ಕುಕರ್ಮ ಅಂದ್ರೆ ಕೆಟ್ಟ ಕೃತ್ಯಗಳಿಗೆ ಕಾರಣನಾದಂಥವನು, ಕೆಟ್ಟ ಕೆಲಸವನ್ನು ಮಾಡ್ಲಿಕ್ಕೆ ಪ್ರೇರಣೆ ಮಾಡುವಂತಹ ವ್ಯಕ್ತಿ. ಕುಕರ್ಮ ಹೇತೋಹು, ತಾನು ಸ್ವಯಂ ಕೆಟ್ಟ ಕೆಲಸವನ್ನು ಮಾಡ್ತಾನೆ, ಕೆಟ್ಟ ಕೆಲಸವನ್ನು ಇನ್ನೊಬ್ಬರ ಕೈಯಲ್ಲೂ ಮಾಡಿಸ್ತಾನೆ. ಹೇಗೆ ದುರ್ಯೋಧನ ಮುಂತಾದಂಥವರ ಕೈಯಲ್ಲಿ ತಾನು ಕೆಟ್ಟ ಕೆಲಸವನ್ನು ಮಾಡಿದ, ಅವರ ಕೈಯಲ್ಲೂ ಜೂಜಾಟದ ಮುಂತಾದಂಥ ಕೆಟ್ಟ ಕೆಲಸವನ್ನು ಮಾಡಿಸಿದ. ನಾಸ್ತಿಕ್ಯ ರೂಪ ಅಷ್ಟು ಮಾತ್ರ ಅಲ್ಲ, ನಾಸ್ತಿಕ್ಯ ರೂಪ ಅರ್ಥಾತ್ ಏನು ನಾಸ್ತಿಕ್ಯ ಅಂತ ಹೇಳಿ ದೇವರೇ ಇಲ್ಲ ಹಾಗೆ ಹೀಗೆ ಅಂತ ತಿಳಿಯುವಂತಹ, ಇನ್ನೊಬ್ಬರಿಗೂ ತಿಳಿಸುವಂತಹ, ಒಟ್ಟಿನಲ್ಲಿ ನಾಸ್ತಿಕ್ಯವನ್ನ ಎಲ್ಲ ಕಡೆ ಪ್ರಚಾರ ಮಾಡುವಂತಹ ಒಬ್ಬ ಕೆಟ್ಟ ದೈತ್ಯ. ನಾಸ್ತಿಕ್ಯ ರೂಪ ಕುಕರ್ಮ ಹೇತು, ಕೆಟ್ಟ ಕೆಲಸಗಳನ್ನ ಮಾಡುವಂಥವ್ರು ಮತ್ತು ನಾಸ್ತಿಕ್ಯ ಜ್ಞಾನವನ್ನ ಸ್ವಯಂ ತಾನು ಪಡೆದಿದ್ದಾನೆ, ಎಲ್ಲ ಕಡೆ ಪ್ರಚಾರವನ್ನು ಮಾಡ್ತಾನೆ. ಪರಮಾತ್ಮ ಇಲ್ಲ, ಧರ್ಮ ಧರ್ಮಗಳು ಇಲ್ಲ ಎನ್ನುವಂತ ಒಬ್ಬ ದೈತ್ಯ. ಮೂಲದಲ್ಲಿ ಅವನೊಬ್ಬ ದ್ವಾಪರ ಎನ್ನುವಂತ ಹೆಸರಿನ ದೈತ್ಯ. ಅಂತಹ ದ್ವಾಪರ ಎನ್ನುವಂತ ದೈತ್ಯ ಅವಳ ತಮ್ಮನಾಗಿದ್ದ. ಅವನ ಹೆಸರೇನು? ಶಕುನೇಹೇ, ಶಕುನಿ ಅಂತ ಅವನ ಹೆಸರು. ಅಂತಹ ಶಕುನಿಯ ಜ್ಯೇಷ್ಠ ಅಕ್ಕ ಆದಂತಹ, ಜ್ಯೇಷ್ಠ ಅಂದ್ರೆ ಹಿರಿಯಳು, ಅಕ್ಕ, ಅಕ್ಕಳಾದಂತಹ ಯಾವ ಗಾಂಧಾರಿಯನ್ನ ಈ ಧೃತರಾಷ್ಟ್ರ ಮದುವೆಯಾದ ಅಂತ ಹೇಳ್ತಾ ಇದ್ದಾರೆ. ಕೇವಲ ಈ ಗಾಂಧಾರಿಯನ್ನು ಮಾತ್ರ ಮದುವೆ ಆಗಲಿಲ್ಲ, ಆ ಗಾಂಧಾರಿಯ ಜೊತೆಗೆ ಅವಳ 10 ಜನ ಸಹೋದರಿಯರನ್ನು ಕೂಡ ಮದುವೆ ಮಾಡಿಕೊಟ್ಟ ಅಂತ ಬರುತ್ತೆ ಮಹಾಭಾರತದಲ್ಲಿ. ಈ 11 ಜನರನ್ನು ಒಬ್ಬ ಕುರುಡ ಮದುವೆಯಾದ. ಯಾಕೆ ಅಂತ ಹೇಳಿದ್ರೆ ಅವನಿಗೆ ಒಂದು ದೊಡ್ಡ ರಾಜ್ಯ ಇದೆ ಅಂತ ಒಂದು ಆಸೆ ಇತ್ತು ಆ ಸುಬಲ ಮಹಾರಾಜನಿಗೆ. ಹಾಗಾಗಿ ನಾಳೆ ನನ್ನ ಮೊಮ್ಮಕ್ಕಳಿಗೆ ರಾಜ್ಯ ಬರುತ್ತೆ ಈ ರೀತಿಯ ಒಂದು ಅಭಿಪ್ರಾಯದಿಂದಾಗಿ ಒಟ್ಟು ಮದುವೆ ಮಾಡಿಕೊಟ್ಟ. ಒಟ್ಟಿನಲ್ಲಿ 11 ಜನರ ಮದುವೆಯಾದ. ಅದರಲ್ಲಿ ಪ್ರಧಾನಳು ಪಟ್ಟದ ರಾಣಿ ಯಾವ ಗಾಂಧಾರಿ. ಅವಳು ಪತಿಯ ಮೇಲಿನ ಒಂದು ಪ್ರೀತಿಯಿಂದಾಗಿ ಅಥವಾ ಭಕ್ತಿಯಿಂದಾಗಿ ಏನೋ ಒಂದು ಕಾರಣದಿಂದಾಗಿ ತಾನೂ ಕೂಡ ನನ್ನ ಗಂಡ ನೋಡದೇ ಇರುವಂತಹ ಜಗತ್ತನ್ನು ನಾನೂ ನೋಡೋದಿಲ್ಲ ಎನ್ನುವಂತಹ ಉದ್ದೇಶದಿಂದಾಗಿ ತಾನೂ ಕೂಡ ಜೀವನ ಪೂರ್ತಿ ಕಣ್ಣಿಗೆ ಬಟ್ಟೆಯನ್ನ ಕಟ್ಟಿಕೊಂಡು ಕಣ್ಣಿದ್ದರೂ ಕೂಡ ಕುರುಡಳಂತೆ ವರ್ತನೆ ಮಾಡಿದಳು. ಬಹುಶಃ ಒಂದು ರೀತಿಯಾಗಿ ನೋಡಿದರೆ ಗಂಡನಿಗೆ ಕಣ್ಣಿಲ್ಲ ಅಂದ ತಕ್ಷಣ ತಾನು ಅವನಿಗೆ ಕಣ್ಣಿಗೆ ಕಣ್ಣಾಗಿ ಸೇವೆ ಮಾಡ್ಬೇಕಾಗಿತ್ತು, ಅವನ ಎಲ್ಲ ಕಾರ್ಯಗಳಲ್ಲೂ ಕೂಡ ಒಂದು ತಾನು ಸಹಾಯಕಿಯಾಗಿ ಇರಬೇಕಾಗಿತ್ತು. ಆದರೆ ಅವಳ ಆ ರೀತಿಯಾಗಿ ನಿರ್ಧಾರ ತಗೊಳ್ಳೋ ಗೊತ್ತಿಲ್ಲ. ಒಟ್ಟಿನಲ್ಲಿ ತಾನೂ ಕೂಡ ಗಂಡನಂತೆ, ಗಂಡ ಕುರುಡಾಗಿದ್ದ, ಹುಟ್ಟು ಕುರುಡನಾಗಿದ್ದ, ಇವಳು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕುರುಡಳಂತೆ ಅವನೊಂದಿಗೆ ಜೀವನವನ್ನ ಮಾಡ್ಲಿಕ್ಕೆ ಶುರು ಮಾಡಿದಳು. ಹೀಗೆ ಧೃತರಾಷ್ಟ್ರನ ಹೆಂಡತಿಯ ಬಗ್ಗೆ ಹೇಳ್ತಾರೆ. ಮುಂದೆ ಪಾಂಡು ಮಹಾರಾಜನ ಹೆಂಡತಿ, ಯಾವ ಕರ್ಣ, ಧರ್ಮರಾಜ, ಭೀಮ, ಅರ್ಜುನ ಮುಂತಾದ ಇಂತಹ ದೊಡ್ಡ ದೊಡ್ಡ ದೈವಿ ಪುರುಷರ ಉತ್ಪತ್ತಿಗೆ ಕಾರಣಳಾದಂಥವಳು ಕುಂತಿ. ಅವಳ ಬಗ್ಗೆ ತಿಳಿಸ್ತಾ ಹೋಗ್ತಾರೆ. ಆ ಚಿಂತನೆಯನ್ನ ನಾಳೆಯ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.
ಆಚಾರ್ಯ ನಮಸ್ಕಾರ.
ನಮಸ್ಕಾರ.